ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ ಹತ್ತು ವರ್ಷದ ನಂತರ ಪ್ರಥಮ ಬಾರಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಬೆಂಬಲಿತ ಎಂಟು ಜನ ಅಭ್ಯರ್ಥಿಗಳು ಪ್ರಚಂಡ ಬಹುಮತದೊಂದಿಗೆ ಗೆಲುವನ್ನು ಸಾಧಿಸಿದರು. ಇಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ವಿಜಯ್ ಕುಮಾರ್ ಪುಂಗ, ಉಪಾಧ್ಯಕ್ಷರಾಗಿ ಪ್ರವೀಣ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಹದಿನೈದು ನಿರ್ದೇಶಕರು ಇಂದು ತಲಾ ಎಂಟು ಮತಗಳನ್ನು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನೀಡಿದರು. ಒಂದು ಮತಗಳ ಅಂತರದಿಂದ ವಿರೋಧಿಗಳಿಗೆ ಸೋಲಾಯಿತು. ಜೆಡಿಎಸ್ ಬೆಂಬಲಿತರಾದ ವಿಜಯ್ ಕುಮಾರ್ ಮತ್ತು ಪ್ರವೀಣ್ ಕುಮಾರ್ ಗೆಲುವು ಸಾಧಿಸುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾರ ಹಾಕಿ ಸನ್ಮಾನಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರು ವಿಜಯಕುಮಾರ್ ಮಾತನಾಡಿ, ಸಂಘಕ್ಕೆ ನೂತನವಾದ ಒಂದು ಕಟ್ಟಡವನ್ನು ಕಟ್ಟಿ ಸಂಘದ ಅಭಿವೃದ್ಧಿಗೆ ಹದಿನೈದು ಜನ ನಿರ್ದೇಶಕರು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಎಂದು ತಿಳಿಸಿದರು.
ಈ ಸಂಘದಲ್ಲಿ ಹತ್ತು ವರ್ಷದಿಂದ ಆ, ಅವಿರೋಧ ಮಾಡ್ಕೊಂಡು ಅವರವರೇ ಎಲೆಕ್ಷನ್ ಮಾಡ್ಕೊಂಬತ್ತಾಯಿದ್ರು. ಈ ಸಂಘ ಸಂಸ್ಥೆಗೆ ಒಂದು ಕಟ್ಟಡ ಕಟ್ಟಿ ಸಾರ್ವಜನಿಕರ ಹಣನ ನಮ್ಮ ನಮ್ಮ ಮನೆ ಆಸ್ತಿ ದೇವರು ಎಲ್ಲ ಅಂದ್ಕೊಂಡು ಈ ಸಂಸ್ಥೆನ ಉದ್ಧಾರ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ರು ಜನ, ತುಂಟೈಕ್ಳು ಅಂಥವ್ರು ಇಂಥವ್ರು ಸೊಸೈಟಿ ಹಾಳು ಮಾಡೋದಂತ. ಅದು ಯಾವುದೂ ಹಾಳು ಮಾಡಿಲ್ಲ ನಾವು. ಅದೆಲ್ಲರ ನ್ಯಾಯ ನೀತಿ ಇದ್ದರೆ ದೇವ್ರು ನೋಡ್ತಾನೆ. ಏನೇ ಇದ್ದರೂ ನ್ಯಾಯ ತೀರ್ಪು ಕೊಟ್ಟರು ನನ್ನ ಜನ ನನ್ನ ಆಶೀರ್ವಾದ ಮಾಡೋರೆ. ನಾವು ಈ ಸಂಸ್ಥೆನ ಒಂದು ಹಂತಕ್ಕೆ ತೊಗೊಂಡೋಗಿ ಒಂದು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡಿ ಆಚೆ ಬರ್ತೀವಿ. ಎಲ್ಲರೂ ಎಂಟು ಜನ ನಿರ್ದೇಶನ, ಅವರು ಏಳು ಜನ ಸೇರಿಸಿ ಹದಿನೈದು ಜನನ ಒಗ್ಗಟ್ಟಿಗೆ ಈ ಸಂಘನ ಕಟ್ಕೊಂಡೋಗ್ತೀವಿ.
ಇದೇ ಸಂದರ್ಭದಲ್ಲಿ ನಾಗಮಂಗಲ ಪುರಸಭೆ ಸದಸ್ಯರಾದ ಚಿನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ಕೆಂಪೇಗೌಡ, ಯಲ್ಲೇಗೌಡ ಹಾಗೂ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಭಾಗವಹಿಸಿದ್ದರು.